Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಬಟ್ಟೆ ನೋಡಿ, ರಾಗಿ ಸೈಡ್ದು ಅಮ್ಮಂದಿರಂದರೆ ಹಾಗೆ ಫುಲ್ ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತೆ. ಈ ಸೈಡ್ದೆಲ್ಲ ಇಲ್ಲೆಲ್ಲ ಆಗ್ಬಿಟ್ಟಿದೆ ಇಟ್ಟು ಫ್ರೆಂಡ್ಸ್. ಓಕೆ, ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲೋ ಹಂಗ ಹ್ಞೂ ಹೇಳ್ತಾ ಇದ್ದೀನಿ ನೋಡಿ ಭವನ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹ್ಞೂ ಸಾಕಷ್ಟೇ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಯಶಿಕಾ ಇಲ್ಲಿ ಏನಪ್ಪ ಅಂತಂದರೆ ಶಿವರಾತ್ರಿ ಹಬ್ಬ ಬಂತಲ್ವಾ, ಶಿವರಾತ್ರಿ ಹಬ್ಬ ನಮ್ಮ ಒಂದು ಏರಿಯಾದಲ್ಲಿ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಒಂದು ಐದಾರು ಏರಿಯಾ ಕಡೆಯಿಂದ ಬರ್ತಾರೆ ಫ್ರೆಂಡ್ಸ್. ಇದೊಂದೇ ಶಿವ ದೇವಸ್ಥಾನ ಇರೋದು ನಮ್ಮ ಸುತ್ತಮುತ್ತ ಏರಿಯಾದಲ್ಲಿ. ಅದಕ್ಕೆ ಜಾಸ್ತಿ ಜನ ಬರ್ತಾರೆ, ಸಖತ್ತು ಜಾಸ್ತಿ ಜನ ಬರ್ತಾರೆ. ಮತ್ತು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಹಣ್ಣಿನಲ್ಲೇ ಡೆಕೋರೇಷನ್ ಮಾಡ್ತಾರೆ, ಫುಲ್ಲು ಹಣ್ಣಿನಲ್ಲೇ ಡೆಕೋರೇಷನ್ ಮಾಡ್ತಾರೆ. ಯಾವ್ದು ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ, ಅದೆಲ್ಲ ವಿಡಿಯೋ ತೆಕ್ಕೋಬೇಕು. ಮತ್ತು ಆ ಶಿವನ ನೋಡೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಏನೆಲ್ಲ ಪ್ಲ್ಯಾನಿಂಗ್ಸ್ ಇದೆ ನೋಡಬೇಕು ಫ್ರೆಂಡ್ಸ್. ಜಾಸ್ತಿ ಏನಿಲ್ಲ, ಮಾಮೂಲಿ ಹಬ್ಬ ಹೇಗೆ ಮಾಡ್ತೀವಿ ನೋಡಿ, ಸಿಂಪಲಾಗಿ ಹಬ್ಬ ಮಾಡ್ತೀವಿ. ಆ ಸ್ಯಾರಿ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ಯಾರಿ ಉಟ್ರೆ ಚೆನ್ನಾಗಿ ಕಾಣ್ತೀನ ಇಲ್ವಾ ಅಂತ ಆದಷ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ರಂಗ ಯಾವಾಗ ನೋಡ್ರಿ ಸ್ಯಾರಿ ಉಟ್ಕೊಳ್ಳಮ್ಮ, ಹಬ್ಬ ಅಲ್ವಾ ಅಂತ ಹೇಳ್ತಾ ಇರ್ತಾನೆ. ನಮ್ಮಮ್ಮನೂ ಅಷ್ಟೇ, ರಂಗ ಅಷ್ಟೊಂದು ಹೇಳೋದಿಲ್ಲ. ನಮ್ಮಮ್ಮ ಅಯ್ಯೋ ಯಾಕೆ ಅಷ್ಟೊಂದು ಬಟ್ಟೆ ಎಲ್ಲ ತಂದು ಇಟ್ಕೊಂಡಿದ್ದೀಯ, ಸೀರೆ ಉಟ್ಕೋ, ಗೌನ್ ಹಾಕೋ, ದೊಡ್ಡ ದೊಡ್ಡದು ಬಲೂನ್ ಥರ ಗೌನ್ ಬರುತ್ತಲ್ಲ ಅದು ಹಾಕೋ ಅಂತ ನಮ್ಮಮ್ಮ ಹೇಳ್ತಾ ಇರ್ತಾರೆ. ಅಮ್ಮಂದಿರಂದರೆ ಆಗಲ್ವಾ, ತುಂಬ ಪ್ರೀತಿ, ಮಕ್ಕಳು ಚೆನ್ನಾಗಿರ್ಬೇಕಂತ ದೊಡ್ಡ ದೊಡ್ಡದು ಗೌನ್ ಎಲ್ಲ ಇದೆ ಫ್ರೆಂಡ್ಸ್. ಹಾಕೊಳ್ಳೋದಕ್ಕೆ ಬೇಜಾರು. ಫಸ್ಟ್ನೇ ಮಗು ಇದ್ದಾಗ ಏ ಮಗು ಇದೆ ಬಿಡು ಅಂತ ಅಂದ್ಕೊಂಡೆ. ಆಮೇಲೆ ಇನ್ನೇನು ಡೋರಾ ಬಂದ್ಲ, ಅಯ್ಯೋ ಫೀಡಿಂಗ್ ಮಾಡ್ಸೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಅದಿನ್ನೇನು ಬಿಡು ಅಂತ ಹೇಳ್ಬಿಟ್ಟು ಯಾವುದು ಸಹಿತ ಹಾಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಸ್ಯಾರಿ ಹಾಕೊಳ್ತೀನಿ ಫ್ರೆಂಡ್ಸ್, ಆ ಪಕ್ಕ ಸ್ಯಾರಿ ಹಾಕ್ಕೊಂಡೇ ಹಾಕ್ಕೊಳ್ತೀನಿ. ಚೆನ್ನಾಗಿ ಕಾಣುತ್ತೋ ಕಾಣೋದಿಲ್ಲ ಪ್ಲೀಸ್ ನನಗೆ ದಯವಿಟ್ಟು ಆದಷ್ಟು ಜನ ಹೇಳಿ, ಸೀರೆ ಹಾಕೋಬೇಕೋ ಬೇಡವೋ, ಡ್ರೆಸ್ ಹಾಕ್ಕೊಳ್ಬೇಕು ಅಂತ ಇದೊಂದು ಸಜೆಷನ್ ಕೊಡಿ ಅಂತ ಕೇಳ್ಕೊತೀನಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಅವ್ರ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡೋಣ. ನಮ್ಮ ಡೋರಾ ಮಲ್ಕೊಂಡಿದ್ದಾಳೆ, ಪಟ ಪಟ ಮಾತಾಡ್ತಾ ಇದ್ದೀನಿ, ಆದರೂ ಡೋರಾ ಮಲ್ಕೊಂಡಿದ್ದಾಳೆ. ಚೆನ್ನಾಗಿ ಎಣ್ಣೆ ಸ್ನಾನ ಮಾಡಿಸಿದ್ದೆ ಅಲ್ವಾ, ಆರಾಮ್ಸಿಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಎಣ್ಣೆ ಯಾವುದು ಅಪ್ಲೈ ಮಾಡ್ತೀರಾ ಅಂತ ಸಾಕಷ್ಟು ಜನ ಕೇಳ್ತಾ ಇರ್ತೀರಾ. ನಾನು ಕೊಕೊನೆಟ್ ಆಯಿಲು ಮತ್ತು ಹರಳೆಣ್ಣೆ ಎರಡು ಸಹಿತ ಮಿಕ್ಸ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಆ ಕೊಕೊನೆಟ್ ಆಯಿಲ್ ಆಲ್ರೆಡಿ ನಾನು ಫುಲ್ಲು ವಿಡಿಯೋ ಮಾಡಿ ಹಾಕಿದ್ದೀನಿ. ಅವ್ರದ್ದು ಫೋನ್ ನಂಬರ್ ಬೇಕು ಅಂತಂದರೆ ಅವರು ಬರೀ ಗಾಣದಿಂದಲೇ ಮಾಡೋದು ಆಯಿತಾ. ಕೊಕೊನೆಟ್ ಆಯಿಲು ಬರೀ ಗಾಣದಿಂದ ಮಾಡಿ ಇದು ಮಾಡ್ತಾರೆ ಕೊಕೊನೆಟ್ ಆಯಿಲ್ನ. ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಒಂದು ಲೀಟ್ರು ಒಂದು ಮುನ್ನೂರೈವತ್ತು ರೂಪಾಯಿ ಹಂಗಿರುತ್ತೇನೋ ಅಷ್ಟೇ, ಒಂದು ಮುನ್ನೂರೈವತ್ತು ಇಲ್ಲ ಮುನ್ನೂರ ಮೂವತ್ತು ಇರ್ಬೋದು. ಕೇಳಿ ತಿಳ್ಕೊಳ್ಳಿ, ಅವ್ರ ನಂಬರ್ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಬನ್ನಿ ಫ್ರೆಂಡ್ಸ, ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಸೋಮವಾರ ಅಲ್ವಾ, ಸ್ವಲ್ಪ ತಲೆ ಸ್ನಾನ ಮಾಡಿಕೊಂಡು ಆರಾಮ್ಸಾಗಿ ಎಲ್ಲ ಮಲ್ಕೊಂಡ್ಬಿಟ್ಟಿದ್ವಿ. ಸಂಜೆ ಆರೂವರೆ ಆಗಿದೆ, ಇನ್ನೂ ಎದ್ದೇ ಇಲ್ಲ. ಆರೂವರೆ ಅಷ್ಟೊತ್ತಿಗೆ ನಮ್ಮದು ಡೈಲಿ ಅಡುಗೆ ಎಲ್ಲ ಕಂಪ್ಲೀಟ್ ಆಗಿರೋದು. ಅಡುಗೆ ಏನೂ ಆಗೇ ಇಲ್ಲ ಇನ್ನೂ. ಅದಕ್ಕೆ ಅದಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಸ್ವಲ್ಪ ಬೆಂಡೆಕಾಯಿ ಹುಳಿ ಸಾಂಬಾರು ಮಾಡಿಬಿಡೋಣ. ಡೈಲಿ ಬರೀ ಬೇಳೆ ಸಾಂಬಾರು ತಿಂದು ತಿಂದು ಬೋರ್ ಆಗಿದೆ ಅಲ್ವಾ? ಬೆಂಡೆ ಸಾ ಬೆಂಡೆಕಾಯಿ ಸಾಂಬಾರು ತಿಂತೀಯಾ? ಮಾತಾಡು.
ತಿಂತೀನಿ
ಹ್ಞೂ ವಿಡಿಯೋದಲ್ಲಿ ಏಯ್ ಮಾತಾಡಬೇಡ, ಸೈಲೆಂಟಾಗಿ ಇರು ಇರು ಅಂತ ಮಕ್ಕಳನ್ನೆಲ್ಲ ಅದ್ಲಿಸ್ತಾ ಇರ್ತೀನಿ ಅಲ್ವಾ? ಅದಕ್ಕೆ ಇವನು ಬೆಂಡೆಕಾಯಿ ಸಾಂಬಾರು ತಿಂತೀಯ ಅಂದರೆ, ಬೆಂಡೆಕಾಯಿ ಸಾಂಬಾರು ತಿಂತೀಯಾ? ಮಾತಾಡೇನು ತೊಂದರೆ ಇಲ್ಲ.
ತಿಂತೀನಿ.
ಹ್ಞೂ ಸರಿ, ಇವಾಗ ಬನ್ನಿ ಫ್ರೆಂಡ್ಸ್, ಹೋಗಿ ಬೆಂಡೆಕಾಯಿ ಸಾಂಬಾರು ಮಾಡ್ಕೊಂಬಿಡೋಣ. ಮತ್ತು ಪಾಪಗೆ ರಾಗಿ ಸರಿ ಮಾಡಬೇಕು. ಆ ರಾಗಿ ಸರಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಮತ್ತೊಮ್ಮೆ ಡೀಟೇಲ್ಸಿಗೆ ಫುಲ್ಲು ಡೀಟೇಲಾಗಿ ತೋರಿಸ್ತಾ ಇರ್ತೀನಿ. ಕೇಳ್ತಾ ಇದ್ರಿ ರಾಗಿ ಸರಿ ಯಾವ ರೀತಿಯಾಗಿ ಮಾಡ್ತೀರಾ, ಯಾವುದು ರಾಗಿ ಸರಿ ಮಾಡೋದು, ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೊಸ್ದಾಗೆ ನ್ಯೂ ಬರನ್ ಬೇಬಿ ಆಗಿದೆ ಸಿಸ್ಟರ್, ಯಾವುದು ಸಿಕ್ಸ್ ಮಂತ್ ಆಗಿದೆ, ಯಾವ್ದು ಮಾಡಬೇಕು ಏನು ಅಂತ ಗೊತ್ತಾಗ್ತಿಲ್ಲ ಅಂತ ಕೇಳ್ತಾ ಇದ್ದೆ. ಅದಕ್ಕೋಸ್ಕರನೇ ಈ ವಿಡಿಯೋ ನಿಮಗೋಸ್ಕರನೇ ಆಯಿತಾ. ಬನ್ನಿ ಇವಾಗ ಯಶಿಕಾ ಬರೋ ಹೊತ್ತಿಗೆ ಅದೆಲ್ಲ ರೆಡಿ ಮಾಡ್ಕೋಬೇಕು. ಅಡುಗೆ ಮಾಡೋದಕ್ಕೂ ಎಲ್ಲ ರೆಡಿ ಮಾಡ್ಕೋಬೇಕು. ಅವಳು ಬಂದರೆ ತುಂಬ ತಲೆ ತಿಂತಾಳೆ. ಆಮೇಲೆ ನೋಡೋಣ, ಲೈಟಿಂಗ್ಸ್ ಆದರೆ ತೋರ್ತೀನಿ, ಇವತ್ತು ತೋರಿಸೋದಿಲ್ಲ ನಾಳೆ ತೋರ್ತೀನಿ. ನಾಳೆ ಸ್ವಲ್ಪ ಚೆನ್ನಾಗಿರುತ್ತೆ ಅಲ್ವಾ? ನಾಳೆ ಆದರೆ ಹಬ್ಬದ ಹಿಂದಿನ ದಿನ ತೋರಿಸೋದಕ್ಕೂ ಚೆನ್ನಾಗಿರುತ್ತೆ ಅಂತ ನಾಳೆ ತೋರ್ತೀನಿ. ವಂಗ ಲೈಟಿಂಗ್ಸ್ ವಂಗ ಲೈಟಿಂಗ್ಸ್ ಚೆನ್ನಾಗಿತ್ತಲ್ವ? ಅಲ್ಲಿ ಸುತ್ತ ಹಾಕಿದಾರಲ್ವ, ಸಖತ್ತು ಗ್ರ್ಯಾಂಡಾಗಿ ಹಾಕಿದ್ದಾರೆ, ದೊಡ್ಡ ದೊಡ್ಡದು ಹಾಕಿದ್ದಾರೆ, ಒಂಥರ ಹಿಂಗೆ ಉದ್ದಕ್ಕೆ ಬರೋದಿಲ್ವ ಇಷ್ಟು ದೊಡ್ಡದಾಗಿ ಅದೆಲ್ಲ ಹಾಕಿದ್ದಾರೆ. ರಂಗ ಇಲ್ಲ ಫ್ರೆಂಡ್ಸ್, ಬೇಜಾರಾಗ್ತಾ ಇದೆ, ರಂಗ ಇಲ್ಲ ರಂಗ ಇಲ್ಲ. ರಂಗ ಇದ್ರೇ ಏನೋ ಒಂಥರ ಖುಷಿ, ಕಾಮಿಡಿ ಮಾಡ್ತಾ ಇರ್ತೀನಿ, ಸ್ವಲ್ಪ ಜಗಳ ಆಡ್ಬೋದು, ಹೊಡೆದಾಡ್ಬೋದು, ಅದೆಲ್ಲ ಚೆನ್ನಾಗಿರುತ್ತೆ. ರಂಗ ಇಲ್ಲ ಅಂದರೆ ಬೇಜಾರು ನೋಡಿ. ಇದ್ದರೆ ತಲೆ ತಿಂತೀಯಾ ಅಂತ ಹೇಳ್ತಾ ಇರ್ತೀನಿ, ಇಲ್ಲ ರಂಗ ಇಲ್ಲ ಅಂದರೆ ಬೇಜಾರಾಗ್ತಾ ಇರುತ್ತೆ. ಫೋನ್ ಮಾಡೋನು ಹೇಳ್ತಾ ಇರ್ತೀನಿ, ಅಯ್ಯೋ ಬೇಜಾರು ಕಣಮ್ಮ ಇಲ್ಲಿ ಬರೀ ಕೆಲಸ ಮಾಡ್ತಾ ಇರಬೇಕು ಅಂತ. ಓಕೆ ಬನ್ನಿ ಫ್ರೆಂಡ್ಸ್, ನಮ್ಮ ವಂಗಲ್ಲಿದ್ದಾನೆ ಭುವನ್. ಬಾಯ್ ಮಾಡು, ಆಮೇಲೆ ಸಿಗ್ತೀವೇನು, ಆಮೇಲೆ ಸಿಗ್ತೀವಿ.
ಬಾಯ್.
ಇವಾಗ ಇವನ ಜೊತೆ ವಿಡಿಯೋ ಮಾಡಿದ್ದೀನಾ, ನಮ್ಮ ಯಶಿಕಾ ಬಂದು ಅಮ್ಮ ಯಾಕೆ ನನ್ನ ಜೊತೆ ವಿಡಿಯೋ ಮಾಡಿಲ್ಲ, ಬಾಯಲ್ಲಿ ನನ್ನ ತೋರಿಸು ಪ್ಲೀಸ್, ಬಾಯಲ್ಲಿ ನನ್ನ ತೋರಿಸು, ನಾನು ಮಾತಾಡ್ತೀನಿ ಅಂತ ಏನೇನೋ ತಲೆ ತಿಂತಾಳೆ. ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಹೋಗೋಣ. ಟ್ರೈಪೋಡ್ ಏನು ಇಟ್ಕೊಂಡಿಲ್ಲ. ನೀವು ಕೇಳ್ತಾ ಇರ್ತೀರಾ ಟ್ರೈಪೋಡಲ್ಲಿ ವಿಡಿಯೋ ಮಾಡ್ತೀರಾ ಇಲ್ವಾ ಅಂತ. ಟ್ರೈಪೋಡ್ ಏನು ಇಟ್ಕೊಳ್ಳೋದಿಲ್ಲ, ನಾನು ಬರೀ ಹಾಗೆ ಕೈಲಿ ಇಟ್ಕೊಂಡು ವಿಡಿಯೋ ಮಾಡ್ತೀನಿ.
ಬಂದು ಚಿಕ್ಕ.
ಹ್ಞೂ ಓಕೆ ಬನ್ನಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಯಶಿಕಾಗೆ ಪಪ್ಪಾಯ ಹಣ್ಣನ್ನು ಕಟ್ ಮಾಡಿಕೊಟ್ಟಿದ್ದೀನಿ. ಅವಳಿಗೆ ಇವಾಗ ಬೇಸಿಗೆಗಾಲ ಬರ್ತಾ ಇದೆ ಅಲ್ವಾ, ಫ್ರೂಟ್ಸ್ ಎಲ್ಲ ಹೆಚ್ಚಾಗಿ ತಿನ್ನಿಸ್ಬೇಕಾಗುತ್ತೆ, ಡಿಹೈಡ್ರೇಟ್ ಆಗ್ತಾರೆ ಮಕ್ಕಳು, ಜಾಸ್ತಿ ಊಟ ತಿನ್ನೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಊಟ ತಿಂದಿರೋ ಕಾರಣದಿಂದಾಗಿ ಸ್ವಲ್ಪ ಈ ರೀತಿ ಹಣ್ಣೆಲ್ಲ ಕೊಡಬೇಕಾಗುತ್ತೆ. ಅಲ್ಲಿಗೆ ಫುಡ್ಡು ಬ್ಯಾಲೆನ್ಸಾಗಿರುತ್ತೆ ಆಯಿತಾ. ಊಟ ತಿಂತಾ ಇಲ್ಲ ಅಂತ ಹಾಗೆ ಬಿಡೋದಕ್ಕೆ ಹೋಗ್ಬೇಡಿ, ಮಕ್ಕಳಿಗೆ ಹಣ್ಣನ್ನು ಕೊಡಿ. ಆರೆಂಜ್ ಆಗಿರ್ಬೋದು, ಆ್ಯಪಲ್ ಆಗಿರ್ಬೋದು, ಈ ಥರ ಪಪ್ಪಾಯ ತುಂಬಾ ಹೆಲ್ತಿಗೊಳ್ಳೋದು, ತುಂಬ ಚೆನ್ನಾಗಿರುತ್ತೆ, ಕೊಡಿ. ಇಲ್ಲಿ ಮತ್ತೆ ನಾನು ಪಾಪಗೆ ವಿಸ್ಮಯ ಬೇಬಿ ಮಾಲ್ಟನ್ನು ತರಿಸ್ಕೊಂಡಿದ್ದೀನಿ. ಇದು ನಾಲ್ಕನೇ ಬಾರಿ ತರಿಸ್ಕೊಳ್ತಾ ಇದ್ದು ಫ್ರೆಂಡ್ಸ್, ಜಾಸ್ತಿ ತರಿಸ್ಕೊಳ್ತಾ ಇದ್ದೀನಿ. ಇದನ್ನು ತರಿಸ್ಕೊಳ್ಳೋದು ಏಕೆಂತಂದರೆ ನನಗೆ ಮನೇಲಿ ಮಾಡೋದಕ್ಕೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಇವರು ತುಂಬ ಚೆನ್ನಾಗಿ ಹೈಜಿನಿಕ್ಕಾಗಿ ಮಾಡ್ತಾರೆ. ಮತ್ತು ರೈತರಿಂದಲೇ ತಗೊಳ್ಳೋದು, ರೈತರಿಂದಲೇ ಎಲ್ಲ ಕಾಳುಗಳ್ನ ತರಿಸ್ಕೊಂಡು ಇವರೇ ಮೊಳಕೆ ಕಟ್ಟಿ ವಿಸ್ಮಯ ಬೇಬಿ ಮಾಲ್ಟನ್ನು ತಯಾರು ಮಾಡ್ತಾರೆ. ಇದು ಸಿಕ್ಸ್ ಮಂತ್ ಬೇಬಿಯಿಂದ ತರ್ಟಿ ಮಂತ್ ಬೇಬಿವರೆಗೂ ತಿನ್ನಿಸ್ಬೋದು ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿರುತ್ತೆ. No preservative, no added sugar ಇರುತ್ತೆ. ಮತ್ತು ನೋ ಆರ್ಟಿಫಿಷಿಯಲ್ ಕಲರು ಸಹಿತ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಬೇಗ ಬೇಗ ಹೋಗಿ ಆರ್ಡರನ್ನು ಪ್ಲೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಓಪನ್ ಮಾಡಿದ ತಕ್ಷಣ ಎಷ್ಟು ಸ್ಮೆಲ್ ಬರುತ್ತೆ ಗೊತ್ತಾ ಫ್ರೆಂಡ್ಸ್? ಇದು ಬರೀ ಮೊಳಕೆ ಕಟ್ಟಿದ ಕಾಳುಗಳು ಹಾಕೋದಿಲ್ಲ, ನಾನಾ ಥರದ್ದು ಬೀಜಗಳು ಹಾಕಿರ್ತಾರೆ. ಕುಂಬಳಕಾಯಿ ಬೀಜ ಆಗಿರ್ಬೋದು, ಕಲ್ಲಂಗಡಿ ಬೀಜ, ಮತ್ತು ಸಾಕಷ್ಟು ಬೀಜಗಳು ಹಾಕಿರ್ತಾರೆ. ಸಾಕಷ್ಟು ಡಾಲ್ಗಳನ್ನ, ವೆರೈಟಿ ಡಾಲ್ಗಳೆಲ್ಲ ಹಾಕಿರ್ತಾರೆ. ಮತ್ತು ಜಾಸ್ತಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ನಿಮಗೆ ಈ ಒಂದು ರಾಗಿ ಮಾಲ್ಟ್ ಪೌಡರನ್ನು ತಯಾರು ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಪ್ಯಾಕೆಟ್ ಹಿಂದಗಡೆ ತೋರ್ತಾ ಇದ್ದೀನಿ ಅಲ್ವಾ, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಕೊಟ್ಟಿರ್ತಾರೆ ಅಂತ. ಸನ್ಫ್ಲವರ್ ಸೀಡ್ಸ್ ಆಗಿರ್ಬೋದು, ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು, ಬಾದಾಮು, ಪಿಸ್ತಾ ಅದೆಲ್ಲ ಫುಲ್ಲು ಹಾಕಿರ್ತಾರೆ ಫ್ರೆಂಡ್ಸ್. ಹಿಂದಗಡೆ ಸಾಕಷ್ಟು ಸೀಡ್ಸ್ ಎಲ್ಲ ಹಾಕಿರ್ತಾರೆ, ನೀವು ನೋಡಿ ಬೈ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಹೈಜಿನಿಕ್ಕಾಗಿ ಮಾಡಿರ್ತಾರೆ. ಮತ್ತು ನೋ ಪ್ರಿಸರ್ವೇಟಿವ್ ಆರ್ಟಿಫಿಷಿಯಲ್ ಫ್ಲೇವರ್ ಮತ್ತು ನೋ ಆ್ಯಡೆಡ್ ಶುಗರು ಸಹಿತ ಇರುತ್ತೆ, ನೋ ಕಲರ್ ಸಹಿತ ಇರುತ್ತೆ ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಕೇಳ್ತಾ ಇದ್ರಲ್ವ, ಯಾವುದು ಪಾಪಗೆ ರಾಗಿ ಮಾಲ್ಟು ರಾಗಿ ಸರಿ ಯಾವುದು ಮಾಡ್ತೀರಾ ಸಿಸ್ಟರ್, ಪ್ಲೀಸ್ ಆದಷ್ಟು ನಮಗೆ ವಿಡಿಯೋ ಮಾಡಿ ತಿಳಿಸಿ ಅಂತ. ವಿಸ್ಮಯ ಬೇಬಿ ಮಾಲ್ಟನ್ನೇ ತರಿಸ್ಕೊಂಡು ನಾನು ಇದು ಮಾಡೋದು. ನಿಮಗೆ ಬೇಕು ಅಂತಂದರೆ ರಾಗಿ ನೀವು ತೊಳೆದೇ ಹಾಕಿರ್ತೀರಲ್ವ, ಈ ಒಂದು ರಾಗಿ ಪೌಡರು ಸಹಿತ ಮಿಕ್ಸ್ ಮಾಡ್ಕೊಳ್ಬೋದು. ಈ ಒಂದು ರಾಗಿ ಮಾಲ್ಟ್ ಏನಿರುತ್ತೆ ವಿಸ್ಮಯ ಬೇಬಿದು, ಅದು ಸಹಿತ ನೀವು ಮಿಕ್ಸ್ ಮಾಡ್ಕೊಳ್ಬೋದು ಆಯಿತಾ. ನಾನು ಸ್ವಲ್ಪ ಹಾಗೆ ಮಾಡೋದು. ನೀವು ಬೇಕು ಅಂತಂದರೆ ಸಪ್ರೇಟಿಗೆ ಹಾಫ್ ಕೆ ಜಿನೂ ಸಹಿತ ತರಿಸ್ಕೊಳ್ಬೋದು, ಒನ್ ಕೆ ಜಿನೂ ಸಹಿತ ತರಿಸ್ಕೊಳ್ಬೋದು. ಹಾಫ್ ಕೆ ಜಿ ಬಂದು three fifty rupees, one K G ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸು. ಯಾಕೆ ಅಂತಂದರೆ ಸ್ವಲ್ಪ ಇದು ಡ್ರೈ ಫ್ರೂಟ್ಸು ಮತ್ತು ಎಲ್ಲ ಥರದ್ದು ಸೀಡ್ಸ್ ಎಲ್ಲ ಹಾಕಿರ್ತಾರಲ್ವ, ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಆಗಿರ್ಬೋದು, ಕಾಳುಮೆಣ್ಸು ಆಗಿರ್ಬೋದು, ನಿಮಗೆ ಸ್ವಲ್ಪ ಓಪನ್ ಮಾಡಿದ ತಕ್ಷಣ ನಿಮಗೆ ಫ್ಲೇವರೆಲ್ಲ ಗೊತ್ತಾಗುತ್ತೆ. ಡೈ ಡೈರೆಕ್ಟಾಗಿ ಸ್ವಲ್ಪ ನಮಗೆ ಕಾಳುಮೆಣ್ಸು ಜೀರಿಗೆ ಫ್ಲೇವರ್ ತುಂಬ ಚೆನ್ನಾಗಿ ಗೊತ್ತಾಗ್ಬಿಡುತ್ತೆ. ಮಕ್ಕಳಿಗೆ ಜೀರ್ಣಕ್ರಿಯೆ ಬೇಗ ಆಗುತ್ತೆ. ಮತ್ತು ಮಕ್ಕಳಿಗೆ ಜಾಸ್ತಿ ಊಟ ತಿಂತಾ ಇಲ್ಲ, ಹೊಟ್ಟೆ ಹಸಿವು ಆಗ್ತಾಯಿಲ್ಲ, ಮಗು ಜಾಸ್ತಿ ರಾಗಿ ಸರಿ ತಿಂತಾ ಇಲ್ಲ ಅಂತ ನೋಡಿ ಈ ಒಂದು ರಾಗಿ ಮಾಲ್ಟ್ ಪೌಡರನ್ನು ತರಿಸ್ಕೊಂಡು ನೋಡಿ, ಹೊಟ್ಟೆ ಹಸಿವು ಜಾಸ್ತಿಯಾಗಿ ಮಗುನೂ ಸಹಿತ ವೆಯ್ಟ್ ಗೇನ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಮಗು ತುಂಬ ಇತ್ತೀಚೆಗೆ ತುಂಬ ವೀಕ್ ಆಗ್ತಾ ಇದೆ ಅನ್ನೋರು ಈ ಒಂದು ರಾಗಿ ಮಾಲ್ಟ್ ಪೌಡರನ್ನು ತರಿಸ್ಕೊಂಡು ಮಾಡ್ಕೊಳ್ಬೋದು. ಸ್ಕ್ರೀನ್ ಮೇಲೆ ನಂಬರನ್ನು ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ ಇವಾಗ ನಮ್ಮ ಡೋರಾಗೆ ಊಟ ತಿನ್ಸೋಣ ಫ್ರೆಂಡ್ಸ್. ಅವಳು ಸ್ವಲ್ಪ ಯಾಕೋ ಇತ್ತೀಚೆಗೆ ಅವಳಿಗೆ ಕಫ ಕೋಲ್ಡ್ ಏನೂ ಇಲ್ಲ, ಸ್ವಲ್ಪ ಮಂಕಾಗ್ತಾ ಇದ್ದಾಳೆ, ಯಾಕೆ ಅಂತ ಗೊತ್ತಿಲ್ಲ. ಅದು ಸ್ವಲ್ಪ ನೋಡಬೇಕು. ಯಾ ಅವಳಿಗೆ ಸ್ವಲ್ಪ ಏನೋ ಆರೋಗ್ಯದಲ್ಲಿ ಏರುಪೇರು ಆಗ್ತಾಯಿದೆ, ಸ್ವಲ್ಪ ನೋಡ್ಕೋಬೇಕು ಫ್ರೆಂಡ್ಸ್. ಆ ಡೋರಾಗೆ ಇವಾಗ ರಾಗಿ ಸರಿನ ತಿನ್ನಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಅವಳಂತೂ ಇದು ತುಂಬ ಇಷ್ಟಪಡ್ತಾಳೆ ಫ್ರೆಂಡ್ಸ್. ಈ ಒಂದು ರಾಗಿ ಮಾಲ್ಟು ಕವರ್ ತೋರಿಸಿದ್ರೆ ಸಾಕು, ತುಂಬ ಇಷ್ಟಪಟ್ಟು ಹಿಡ್ಕೋತಾ ಇರ್ತಾಳೆ, ಅದನ್ನು ನೋಡ್ತಾ ಇರ್ತಾಳೆ. ಯಾಕೆ ಅಂತ ಅಂದರೆ ರಾಗಿ ಮಾಲ್ಟೆಲ್ಲ ಮಾಡ್ಬೇಕಾದ್ರೆ ಈ ಒಂದು ಪಾಕೆಟ್ ತೋರಿಸ್ಕೊಂಡು ಮಾಡ್ತೀನಿ ಅಲ್ವಾ, ಅದಕ್ಕೆ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವಳಿಗೆ ರಾಗಿ ಮಾಲ್ಟು ಇದು ತುಂಬ ಇಷ್ಟ, ಒನ್ ಆಫ್ the favourite ಅಂತಲೇ ಹೇಳ್ಬೋದು ನಮ್ಮ ಡೋರಾಗೆ. ಓಕೆ, ಬೇಕು ಬೇಕು ಅಂತಂದರೆ ಬೇಗ ಬೇಗ ಹೋಗಿ ಆರ್ಡರನ್ನ ಪ್ಲೇಸ್ ಮಾಡ್ಕೊಳ್ಳಿ friends. Vismaya baby organic malt ಅಂತಲೇ ಇದೆ, ಅವ್ರ ಪೇಜ್ ಮೆನ್ಷನ್ ಮಾಡಿರ್ತೀನಿ, ಹೋಗಿ ನೀವು ಡೈರೆಕ್ಟಾಗಿ ನೀವು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ಬೋದು, ಇಲ್ಲಾಂತಂದರೆ ಡೈರೆಕ್ಟ್ ಫೋನ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಆರ್ಡರನ್ನು ಪ್ಲೇಸ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ನೈಟಿಗೆ ಸ್ವಲ್ಪ ನಾನು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಬೆಂಡೆಕಾಯಿ ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾವುದು ಗೊತ್ತಾ, ಸ್ವಲ್ಪ ಇದು ಏನಪ್ಪ ಅಂತಂದರೆ ಅದು ಬಾಯಿಗೆ ಕಾಳುಗಳ ಹೆಸ್ರು ನನಗೆ ಬೇಗ ಬೇಗ ಬರೋದಿಲ್ಲ ಫ್ರೆಂಡ್ಸ್. ಇದು ಹೆಸ್ರು ಕಾಳು, ಹೆಸ್ರು ಕಾಳನ್ನು ಹಾಕಿ ಮಾಡ್ತಾಯಿದ್ದೀನಿ. ಹೆಸ್ರು ಕಾಳು ಹುರ್ದು ತುಂಬ ಚೆನ್ನಾಗಿ ಹುಳಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹುಣ್ಸೆಹಣ್ಣೆಲ್ಲ ಆಲ್ರೆಡಿ ನೆನೆ ಹಾಕಿದ್ದೆ. ಮಾಮೂಲಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತೀವಲ್ವ, ಫಿಶ್ ಸಾಂಬಾರಿಗೆ ಏನು ಮಸಾಲೆ ರೆಡಿ ಮಾಡ್ಕೊಳ್ತೀನಿ, ಬೆಂಡೆಕಾಯಿ ಸಾಂಬಾರಿಗೂ ಸಹಿತ ಸೇಮ್ ಅದೇ ರೆಡಿ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಹೆಸ್ರು ಕಾಳು ಮುಂಚೆಲೇ ಹುರಿದಿಟ್ಕೊಂಡಿದ್ದೆ, ಅದನ್ನು ನಾನು ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಹುರಿದಿಟ್ಕೊಂಡು ತೊಳೆದು ನೆನೆಸಿಟ್ಟಿದ್ದೆ, ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಬೆಂಡೆಕಾಯಿನೂ ಸಹಿತ ಹಾಕ್ಕೊಂಡಿದ್ದೀನಿ. ಬೆಂಡೆಕಾಯಿ ಮುಂಚೆಲೇ ಹುರಿದಿಟ್ಕೊಳ್ಬೇಕಾಗುತ್ತೆ. ಇವಾಗ ಬೆಂಡೆಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಇನ್ನೂ ಹಾಕ್ಕೊಂಡೇ ಇಲ್ಲ, ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿ ಲೋಳೆ ಲೋಳೆ ಥರ ಫ್ರೈ ಮಾಡ್ಬೇಕಾದ್ರೆ ಬರಬಾರ್ದು ಅಂತ ಅಂದರೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಯಶಿಗೆ ಹಸಿದನ್ನೇ ಕೊಡ್ತೀನಿ ಸ್ವಲ್ಪ. ಬ್ರೈನ್ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಆಗ್ತಾರೆ ಮತ್ತು ಚುರುಕಾಗ್ತಾರೆ ಮಕ್ಕಳು ತುಂಬ ಚೆನ್ನಾಗಿ. ಏನೇ ಹೇಳಿದ್ರು ಸಹಿತ ತಲೆಯಲ್ಲಿ ಚೆನ್ನಾಗಿ ಇಟ್ಕೊಳ್ತಾರೆ. ಹಾಗಾಗಿ ಮಕ್ಕಳಿಗೆ ಬೆಂಡೆಕಾಯಿನೂ ಸಹಿತ ತರಕಾರಿನ vegetable one of the best ಮಕ್ಕಳಿಗೆ ಕೊಡಬೇಕಾಗಿರೋದು. ಮುಂದೆ ಜಾಸ್ತಿ ಇದು ಬರೋದಿಲ್ಲ, ಏನಪ್ಪ ಅಂತಂದರೆ ಆರೋಗ್ಯದಲ್ಲಿ ಏರುಪೇರಾಗೋದಿಲ್ಲ. ಶುಗರ್ ಪೇಷೆಂಟ್ ಇರೋರು, ಬಿ ಬಿ ಪಿ ಪೇಷೆಂಟ್ ಇರೋರು ಇದನ್ನು ಜಾಸ್ತಿ ಹೆಚ್ಚಾಗಿ ತಿನ್ನಬೇಕಾಗುತ್ತೆ. ಇಲ್ಲಿ ತೊಟ್ಲು ತೂಗ್ತಾ ಇದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ನನ್ನ ಮಗಳು ಮಲ್ಕೋತಾ ಇದ್ದಾಳೆ ಹಾಗಾಗಿ. ಓಕೆನಾ, ಬನ್ನಿ. ಇಲ್ಲಿ ನಮ್ಮ ಡೋರ ಆಟ ಆಡ್ತಾ ಇದ್ದಾಳೆ, ಸ್ವಲ್ಪ ಅವಳನ್ನು ಸಹಿತ ಆಟ ಆಡಿಸ್ಬಿಟ್ಟು ಚೆನ್ನಾಗಿ ಆರಾಮ್ಸಾಗಿ ರಾಗಿ ಸರಿ ತಿಂದ್ಲು ಅಂತಲೇ ಹೇಳ್ಬೋದು. ಚೆನ್ನಾಗಿ ತಿಂದಿದ್ದಾಳೆ ರಾಗಿ ಸರಿನ. ಆಮೇಲೆ ಸ್ವಲ್ಪ ಹೊತ್ತು ನಾನು ಅವಳನ್ನ ವಾಕಿಂಗ್ ಮಾಡಿಸ್ತೀನಿ. ಆಲ್ರೆಡಿ ವೀಡಿಯೋದಲ್ಲೆಲ್ಲ ಗೊತ್ತಿರುತ್ತೆ, ಊಟ ಮಾಡಿಸಿದ್ಮೇಲೆ ಅವಳಿಗೆ ವಾಕಿಂಗ್ ಮಾಡಿಸ್ತೀನಿ ಅಂತ. ವಾಕಿಂಗ್ ಮಾಡಿಸಿ ಇವಾಗ ಮಲಗೋ ಟೈಮು, ಅದಕ್ಕೆ ಮಲಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮಲ್ಗ್ಸೋದಕ್ಕೆ ಹೋಗ್ತಾ ಇದ್ದೀನಿ, ಅವಳು ಮಲ್ಕೋತಾ ಇಲ್ಲ. ಯಪ್ಪ, ಇವತ್ತಂತೂ ಮಧ್ಯಾಹ್ನ ಜಾಸ್ತಿ ತಲೆಗೆ ಎಣ್ಣೆ ಸ್ನಾನ ಎಲ್ಲ ಮಾಡಿಸಿದ್ದೆ ಅಲ್ವಾ, ತುಂಬ ಚೆನ್ನಾಗಿ ಮಧ್ಯಾಹ್ನ ಒಂದು ಮೂರು ಅವರು ಮಿನಿಮಮ್ ಮೂರು ಅವರ್ ಮಲಗಿದ್ಲು ಫ್ರೆಂಡ್ಸ್. ನಾನು ಮಧ್ಯಾಹ್ನ ತುಂಬ ರೆಸ್ಟ್ ಮಾಡಿದ್ದೀನಿ, ಇವತ್ತು ತುಂಬ ಲೇಟಾಗಿ ಮಲಗ್ತೀವಿ. ಮಿನಿಮಮ್ ಏನಿಲ್ಲ ಅಂದರೆ ಹನ್ನೆರಡು ಗಂಟೆಗೆ ಮಲ್ಕೋತಾಳ. ನಂದೇ ಎಡಿಟಿಂಗ್ ಎಲ್ಲ ಆಗೋದು ಒಂದು ಹನ್ನೆರಡು ಒಂದು ಗಂಟೆ ಆಗುತ್ತೆ. ಇವತ್ತು ಒಂದು ಗಂಟೆವರೆಗೂ ಮಧ್ಯಾಹ್ನ ಮಧ್ಯರಾತ್ರಿವರೆಗೂ ನಾನು ನಿದ್ದೆಗೆಡಬೇಕಾಗುತ್ತೆ. ಹೇಗೋ ಮಧ್ಯಾಹ್ನ ನಿದ್ದೆ ಮಾಡಿದ್ದೀನಿ, ಪರವಾಗಿಲ್ಲ, ಏನೋ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನಮ್ಮ ಡೋರನ್ನ ಇವಾಗ ಮಲಗಿಸ್ತಿದ್ದೀನಿ ಫ್ರೆಂಡ್ಸ್. ಮಲಗಿಸ್ಬೇಕಾಗುತ್ತೆ, ಇನ್ನು ಮಲಗಿಸಿಲ್ಲ, ಆಟ ಆಡಿಸ್ಬಿಟ್ಟು ಮಲಗಿಸ್ಬೇಕಾಗುತ್ತೆ. ಡೋರ ತುಂಬ ಚೆನ್ನಾಗಿ ಊಟ ತಿಂದಳು. ಅವಳಿಗೆ ಡೈಲಿ ವಿಟಮಿನ್ ಡಿ ತ್ರೀ ಕೊಡ್ತಾ ಇದ್ದೀರಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಹೌದು, ಡೈಲಿ ವಿಟಮಿನ್ ಡಿ ತ್ರೀ ಕೊಡಬೇಕಾಗುತ್ತೆ. ಆ ತಾಯಿ ಎದೆಯಲ್ಲಿ ವಿಟಮಿನ್ ಡಿ ತ್ರೀ ಇಲ್ಲ, ಅದಕ್ಕೋಸ್ಕರನೇ ನಾವು ಡೈಲಿ ಮಕ್ಕಳಿಗೆ ವಿಟಮಿನ್ ಡಿ ತ್ರೀ ಡ್ರಾಪ್ಸನ್ನು ಕೊಡಬೇಕಾಗುತ್ತೆ. ಡೈಲಿ ಎಷ್ಟು ಟೈಮ್ ಕೊಡ್ತೀರಾ ಅಂತ ಕೇಳ್ತಾ ಇದ್ರಿ. ಡೈಲಿ ಒನ್ ಟೈಮೇ ಸಾಕು ಫ್ರೆಂಡ್ಸ್. ಎರಡು ಟೈಮು ಮೂರು ಟೈಮ್ ಎಲ್ಲ ಕೊಡೋದಕ್ಕೆ ಹೋಗ್ಬಿಡಿ, ಒನ್ ಟೈಮ್ ಕೊಟ್ಟರೆ ಸಾಕಾಗುತ್ತೆ. ಜಾಸ್ತಿನೂ ಕೊಡೋದಕ್ಕೆ ಹೋಗ್ಬಾರ್ದು, ಒನ್ ಟೈಮ್ ಕೊಡಿ ಆಯಿತಾ. ಜಾಸ್ತಿ ಕೊಟ್ಟರು ಏನಾಗೋದಿಲ್ಲ, ತುಂಬ ಹೆಲ್ದಿಯಾಗಿರ್ತಾರೆ. ಮಿತಿ ಮೀರಿದರೆ ಹಾಲು ಸಹಿತ ವಿಷ ಆಗುತ್ತೆ ಅಂತಾರೆ ಅಲ್ವಾ, ಅದು ನಿಜನೇ. ಅದಕ್ಕೆ ಒನ್ ಟೈಮ್ ಕೊಡಿ ಆಯಿತಾ.
ನೀವು ಯಾವ ಟೈಮ್ ಬೇಕಾದ್ರೂ ಕೊಡ್ಬೋದು, ರಾತ್ರಿ ಕೊಡ್ಬೋದು, ಮಧ್ಯಾಹ್ನ ಕೊಡ್ಬೋದು, ಮಾರ್ನಿಂಗ್ ಕೊಡ್ಬೋದು. ನಾನು ಸ್ವಲ್ಪ ಒಂದು ಒಂದು ಹನ್ನೆರಡು ಗಂಟೆ ಹಂಗೆ ಕೊಡ್ತೀನಿ ಮಧ್ಯಾಹ್ನ ಟೈಮು. ನೀವು ಯಾವ ಯಾವಾಗ ಬೇಕಾದ್ರೂ ಕೊಡ್ಬೋದು. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಇವಳನ್ನ ಮಲಗಿಸ್ಬಿಟ್ಟು ನಾನು ಮಲ್ಕೋಬೇಕಾಗುತ್ತೆ. ಇಲ್ಲೇ ವಿಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಯಶಿಕಾ ಏನು ಹೇಳ್ತಾ ಇದ್ದಾಳೆ ಗೊತ್ತಾ ಫ್ರೆಂಡ್ಸ್, ಯಶಿಕಾ ಬಂದು ಅಮ್ಮ ನನ್ನ ಮತ್ತು ಇಬ್ಬರೂ ಸಹಿತ ತಂಗಿನೂ ಇಬ್ಬರೂ ಸಹಿತ ಒಟ್ಟಿಗೆ ಎತ್ಕೋಬೇಕಂತೆ. ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಇಬ್ಬರೂ ಒಟ್ಟಿಗೆ ಎತ್ಕೊಳ್ಳಮ್ಮ ಹಂಗಾರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ಲು. ಹಾಗಾಗಿ ಇಬ್ಬರನ್ನೂ ಒಟ್ಟಿಗೆ ಎತ್ಕೊಂಡಿದ್ದೀನಿ. ನಮ್ಮ ಡೋರ ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ ಅಂತ, ಅವಳಂತೂ ಫುಲ್ಲು ಎಂಜಾಯ್ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ತುಂಬ ಇಷ್ಟ ಈ ಥರ ಎತ್ಕೊಳ್ಳೋದು, ಅವಾಗವಾಗ ಹಿಂಗೆ ಎತ್ಕೊಳ್ತಾ ಇರ್ತೀನಿ. ಯಶಿಕ ಸ್ವಲ್ಪ ತೊಂದರೆ ಕೊಡ್ತಾ ಇರ್ತಾಳೆ ಫ್ರೆಂಡ್ಸ್, ಆ ಡೋರೆಗೆ ಕೆನ್ನೆಗಿಂಡೋದು ಕೈಗಿಂಡೋದು ಅದೆಲ್ಲ ತೊಂದರೆ ಕೊಡ್ತಾ ಇರ್ತಾಳೆ. ಆಗ್ತಾಯಿಲ್ಲ ಇಳಿಯಮ್ಮ ಅಂದರೆ ಕೇಳ್ತಾ ಇಲ್ಲ, ಬೈತಾ ಇದ್ದೀನಿ ಅದು ಕೇಳ್ತಾ ಇಲ್ಲ. ಏ ಎತ್ಕೊಳ್ಳಮ್ಮ ಪ್ಲೀಸ್ ಅಂತ ಅವಳು ಸಖತ್ತು ತರಲೆ ಫ್ರೆಂಡ್ಸ್. ನಮ್ಮ ಡೋರ ಕಂಟ್ರೋಲ್ ಮಾಡಿರೋ ಮಾಡ್ಬೋದು, ನಮ್ಮ ಯಶಿಕ ಬೇಕಾದ್ರೆ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ. ನೀಟಾಗಿ ಕುತ್ಕೊಂಡ್ರು ಕುತ್ಕೋತಾ ಇಲ್ಲ, ಕೆಳಗೆ ಇಳಿಜಾರಿ ಹೋಗ್ತಾ ಇದ್ದಾಳೆ. ಹೇಗೋ ಮ್ಯಾನೇಜ್ ಮಾಡಬೇಕು ಅಲ್ವಾ, ಇಬ್ಬರು ಮಕ್ಕಳನ್ನ ಸಹಿತ ತುಂಬ ಖುಷಿ ಪಡಿಸ್ಬೇಕು ಅಂದರೆ ಈ ಥರದ್ದೆಲ್ಲ ಮಾಡಬೇಕಾಗುತ್ತೆ. ಯಾರು ಮಕ್ಕಳು ಆದರು ಅಂತ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಮಕ್ಕಳಾದರೆ ಏನಾಗೋದಿಲ್ಲ ಫ್ರೆಂಡ್ಸ್. ಆ ಲೈಫಲ್ಲಿ ಇದೆಲ್ಲ ಆಗಿದ್ದೆ, ಮುಂದೆ ಆದರೂ ಸಹಿತ ನಮ್ಮ ಮಕ್ಕಳು ಮಾಡ್ಕೊಳ್ಳೇಬೇಕು. ನೀವು ಬೇಗ ಮಕ್ಕಳಾದರು ಅಂತ ಒಬ್ಬೊಬ್ಬರು ಬೇಜಾರು ಮಾಡ್ಕೊಳ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಲೈಫ್ನ ಲೀಡ್ ಮಾಡಬೇಕಾಗುತ್ತೆ, ಎಲ್ಲದೂ ಸಹಿತ ನಾವು ಮುಂದೆ ಎದುರಿಸ್ಬೇಕಾಗುತ್ತೆ. ತುಂಬ ಎಂಜಾಯ್ ಮಾಡಿ, ನೀವು ತುಂಬ ಇಷ್ಟಪಟ್ಟು ಆ ಲೈಫ್ನ ಲೀಡ್ ಮಾಡಿ ಅಂತ ಕೇಳ್ಕೊತೀನಿ. ಲೈಫು ಸಹಿತ ತುಂಬ ಈಸಿಯಾಗಿರುತ್ತೆ ಆಯಿತಾ. ಯಾವುದು ಕಷ್ಟ ಅಂತ ತಿಳ್ಕೊಬೇಡಿ, ಕಷ್ಟ ಅಂತ ತಿಳ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ. ನೀವೇನು ಗುರಿ ಇಟ್ಕೊಂಡಿರ್ತೀರ, ಮಕ್ಕಳಾದ್ಮೇಲೆ ಸಹಿತ ಮಾಡ್ಬೋದು ಆಯಿತಾ, ಏನು ತೊಂದರೆ ಆಗೋದಿಲ್ಲ. ಹೇಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಫ್ರೆಂಡ್ಸ್. ಆ ಫ್ಯಾಮಿಲಿ ಅಂತ ಅಂದರೆ ಇದೆಲ್ಲ ಇದ್ದಿದ್ದೆ, ಓಕೆನಾ? ಓಕೆ ಫ್ರೆಂಡ್ಸ್, ನಮ್ಮ ಡೋರಾ ಹೆವಿ ಇದು ಕಾಲ್ಗೆಜ್ಜೆ ಎಲ್ಲ ಸೌಂಡ್ ಮಾಡ್ತಾ ಇದ್ದಾಳೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ ದಯವಿಟ್ಟು. ಇದು ಇವತ್ತು ತುಂಬ ರಿಸ್ಕಿ ವಿಡಿಯೋ ಆಗ್ತಾಯಿದೆ, ತುಂಬ ನಿಮಗೆ ಜಾಸ್ತಿ ಸೌಂಡೆಲ್ಲ ಬರ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇವತ್ತು ಒಂದಿನ ಅವಳಿಗೆ ಸ್ವಲ್ಪ ಹುಷಾರಿಲ್ದಂಗೆ ಆಗ್ತಾಯಿದೆ, ಸ್ವಲ್ಪ ಯಾಕೋ ಫೀವರ್ ಬರೋ ಥರ ಆಗ್ತಾಯಿದೆ, ಅದಕ್ಕೆ ಪಕ್ಕದಲ್ಲಿ ಇಟ್ಕೊಂಡು ರೆಕಾರ್ಡೆಲ್ಲ ಮಾಡ್ತಾಯಿದ್ದೀನಿ. ನನ್ನ ಹತ್ರನೇ ಇರಬೇಕು, ಬೇರೆ ಹತ್ರ ಬೇರೆಯವ್ರ ಹತ್ರ ಹೋಗೋದಿಲ್ಲ, ಹಾಗಾಗಿ ಅವಳನ್ನೇ ನನ್ನ ಹತ್ರ ಇಟ್ಕೊಂಡು ರೆಕಾರ್ಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ಫುಲಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಸಹಿತ ತುಂಬ ಥ್ಯಾಂಕ್ಸ್ಫುಲ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you lots of love. ನಮ್ಮ ಡೋರನ್ ಸಹಿತ ನನ್ನ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದಾಳೆ. Okay, bye bye friends.